ಹೊಡಿ.
ಹಾ.
ಮತ್ತೇನ್ರಿ ಸೇವಂತಿ ಅವ್ರ, ಅದೇ ಮೇಲೆ ಐತಿ ಯಾರ್ದ ದಾರಕ ಆಗತ್ತಂಗೈತಿ.
ಅಯ್ಯಯ್ಯೋ, ನಾ ಯಾರ ದಾರಿ ಕಾಯಿಲೋ ಮಾರಯ್ಯ, ನಾನು ಬಿಸ್ಕೊಂಡ್ ಹೋಗಾಕ್ ಬಂದಿದ್ದು.
ಬೀಸ್ಕೊಂಡ್ ಹೋಗಾಕ್ ಬಂದಿದ್ದು ಏನ ಕುಟ್ಟಿಸ್ಕೊಂಡ್ ಹೋಗಾಕ್ ಬಂದಿದ್ದು?
ಏ, ಏನದು ಕುಟ್ಟಿಸ್ಕೊಂಡ್ ಹೋಗೋದು? ಏನದು ಮಾತಾಡೋದು?
ಅದೇ ಕಾರ ಕುಟ್ಟಿಸ್ಕೊಂಡ್ ಹೋಗಾಕ್ ಬಂದೇನಂತ ಕೇಳಿದೆ, ಮತ್ತೆ ನೀ ಏನ್ ಬ್ಯಾರ ಕುಟ್ಟಿಸ್ಕೋಬೇಕಂತ ಮಾಡಿದ್ದೆ?
ಆ? ಏ ಹೇಳತ್ತೀನಿ ನಾ, ಮತ್ತ ಬೇರೆ ಏನ್ ಕುಡ್ಸ್ಕೋತಾರ ಕೂರ್ಸಲ್ಲಿ ತಂದು. ಹೋಗ್ಲಿ ಬಿಡೆ, ನೀ ಯಾಕೆ ಇಲ್ಲಿಗೆ ಬಂದಿ?
ನಾ ಬರಬಾರ್ದಿದ್ದೇನ ನನ್ನ ಸಿಂಗಾರಿ? ಏನಿಲ್ಲ, ನನ್ನ ಊರಿನಿಗೆ ನುಚ್ಚಿಲ್ಲಾರ ಸಂಬಂಧ ನನಗ ತಲೆ ಕೆಟ್ಟಂಗಾಗೈತಿ.
ಪಾಪ.
ಆ ಸಂಜಾನ ಗಿರ್ನಾಗ 3 ದಿವಸ ನಾ ಬುಟ್ಟಿ ಇಟ್ಟ ಬೀಸ ಕೊಡಲ್ಲ ಅಡ್ಸಿಗ ನಮಗ.
ಇಟ್ಟಿ.
ನನ್ನ ಊರಿಗೆ ನನಗ ತಲೆ ಕೆಟ್ಟಂಗೈತೆ. ಬೀಸ್ಕೊಂಡ್ ಹೋಗ್ಬೇಕಂತ ಬನ್ನಿ, ಅಟ್ರಾಗ ನಿಂದ ಕಾಣಿಸ್ತೆ, ಅದ್ರ ಸಂಬಂಧ ಮಾರಿ ಅದ್ರ ಸಂಬಂಧ ನೋಡ್ಕೋತೇನೆ ಇಲ್ಲೇ.
ಬಿಡ್ತಿದ್ದೆ ಈಗ. ಅಲ್ಲ, ನಿಮ್ಮ ಅವ್ರು ನೀವು ಒಂದ್ ಯಾವ್ದಾರ ಕಾಣಿಸ್ತು ಅಂದ್ರ ಸಾಕು, ಹೋಗಿ ಸಿಗ್ಸಕ ನಿಂತಿರ್ತೀರಿ ಅಲ್ಲ. ಅಲ್ಲ, ಬುದ್ಧಿಯರ್ ಎಲ್ಲಿ ಇಟ್ರ ನೀವು ಅಂತನ.
ನಮ್ಮ ತಗದ್ರ ಏನೈತಿ?
ಅಲ್ಲಿ ನಾ ಎಲ್ಲಿ ನಿಂತಿರ್ತೀನಿ ಅಲ್ಲೇ ಬರ್ತಿಲ್ಲ ಯಾಕ? ನಮ್ಮತ್ತ ಹುಡುಗಿಯರ ದಾರಿನ ಕಾಯಕ್ ಹತ್ತಿರ್ತಿ ಯಾಕಂತ.
ಹೆಣ್ಣ ನಾಯಿ ಇದ್ದಲ್ಲೇ ಗಂಡ ನಾಯಿ ಬರಬೇಕ.
ಅದ ಶ್ರಾವಣ ತಿಂಗಳನ್ಯಾಗ ಇರ್ತತಿ ಹೆಚ್ಚು, ಈಗೇನಿಲ್ಲ, ಕಡಿಮೆ ಆಗೈತಿ.
ಶ್ರಾವಣ ತಿಂಗಳ ಆ ತಿಂಗಳ ನಮಗ್ ಸಂಬಂಧ ಇರಂಗಿಲ್ಲ ಏನೋ.
ಒಟ್ಟ ಬೆದಿಗ್ ಬಂದಂದ್ರ ಹೋಗಿ ಬಿಡುದಾನ.
ಎಲ್ಲಿ ಇರ್ತಾರ ಅವ್ರ ತಕ ನಾವ್ ಹೋಗವ್ರ.
ನೀನ್ ನೋಡಿದ್ರೆ ನೀನ್ ಬೆದಿಗ್ ಬಂದಂಗ ಕಾಣಂಗಿಲ್ಲ, ನೀನು ನೋಡಿದ್ರೆ ಗೊತ್ತಾಕತ್ತ. ಅಲ್ಲಲ್ಲೇ ಅಂದ್ರೆ ಏನು, ಈಗ ನಾನು ನಿನ್ ಲವ್ ಮಾಡ್ಬೇಕು?
ಲವ್ ಮಾಡಬೇಕು.
ಇಲ್ಲಪ್ಪೆ, ಆಗಂಗಿಲ್ಲ.
ಯಾಕ?
ಅವೆಲ್ಲ ಕನ್ಸಿನ ಮಾತು.
ಯಾಕಾಗಲ್ಲ?
ಅವನು ವರ್ಷದಾಗ ಇಬ್ಬಿಬ್ರು ನಾಲ್ಕು ನಾಲ್ಕು ಮಂದಿ ಲವ್ ಮಾಡಕ್ ನಾವೇನು ಮನುಷ್ಯರದಿರ್ಲಿ? ನಾ ಲವ್ ಮಾಡಂಗಿಲ್ಲ, ಮ್ಯಾರೇಜ್ ಹೋಗಂಗಿಲ್ಲ, ನಾ ಹೋಗ್ತೀನಿ, ದಾರಿ ಬಿಡು.
ಏ ಹೋಗ್ಬೇಡ ತಡಿ ನನ್ನ ಹುಲ್ಯಾಳ ಹೂವ.
ಹ್ಮ್ ಹ್ಮ್.
ನಿನ್ನ ನೋಡೋಣ ನನ್ನ ಮಯಾಗ ಆಗಾಕತ್ತೈತಿ ಹೆಂಗೆಂಗ.
ನಾನ್ ನೋಡೋಣ ಹೆಂಗೆಂಗ ಹೆಂಗೆಂಗ ಆಗತ್ತ.
ಹೇಳ ಹೇಳ, ನೀನ್ ನೋಡೋಣ ನನಗ ಆಗಾಕತ್ತೈತಿ ಹೆಂಗೆಂಗ.
ಹಾ ಹಾ
ಮಾಡವಾರ ಆಸಂಗಿ ಹುಡುಗನ ಸಂಗ, ನನಗಾಗಿ ಹಾಡೋದಲ್ಲೇ ಒಂದ್ ಸಾಂಗ.
ಹಾ ಹಾ. ಒಲ್ಲ ಸಾಂಗ ಮತ್ತೆ ಹೊಡೆ ಗಿರ್ಸಿ ಗಿಲ್ಗಿಲ್ಲ.
ಮಾಸ್ತರ್.
ನಡುವೂರ.